ನಮಸ್ಕಾರ. ಇಂದು ಅವರೆಕಾಳು ಉಪ್ಸಾರು ಮಾಡುವ. ಅವರೆಕಾಳು, ಹಸಿಮೆಣಸಿನ್ಕಾಯಿ. ಸೊ ನಾನು ಅವರೆಕಾಳು ಇಷ್ಟು ತೊಗೊಂಡಿದ್ದೀನಿ ನೋಡಿ. ಇದು ಒಂದು ಕಪ್ ಆಗುವಷ್ಟು. ಒಂದು ಕಪ್ ಅಂದರೆ ಇಲ್ಲಿರೋ ಈ ಜಾರಲ್ಲಿ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಬೇಯಿಸೋದಕ್ಕೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಟೊಮೊಟೊ ಹಣ್ಣು, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕೋತಾ ಇದ್ದೀನಿ, ಇಷ್ಟು ಸಾಕು. ಇದು ಮಾಡ್ತಾ ಇರೋದು 4 ಜನ, ನಮ್ಮ ಫ್ಯಾಮಿಲಿಲಿರೋದು 4 ಜನ. 4 ಜನಕ್ಕೆ. ಆಮೇಲೆ ಇದು ಟೊಮೊಟೊ ಹಣ್ಣನ್ನ ಈ ಥರ ಕಟ್ ಮಾಡಿದ್ದೀನಿ, ಇದು ಬೆಂದಾಗ ಸಿಪ್ಪೆ ಬಿಡಿಸ್ಕೊಳ್ಳುತ್ತೆ ಅಂತ. ನೋಡಿ, ಫಸ್ಟು ಅವರೆಕಾಳು ಹಾಕ್ಕೊಳ್ಳಿ, ಆಮೇಲೆ 7ರಿಂದ 8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ, ಒಂದು ಟೊಮೊಟೊ ಹಣ್ಣು ಹಾಕ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ, ಇಷ್ಟು ಉಪ್ಪು ಹಾಕಿ, ಸೊ ಇಲ್ಲಿ ತನಕ ನೀರನ್ನು ಹಾಕ್ತೀನಿ. ನೋಡಿ, ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಎಲೆಕ್ಟ್ರಿಕ್ ಸ್ಟವ್ ಕುಕ್ಕರಲ್ಲಿ ಇಟ್ಟು 10 ನಿಮಿಷ ಹಿಂಗೆ ಬಿಟ್ಬಿಡೋಣ, ಅದ್ರ ಪಾಡ್ಗದು ಕುದಿಯುತ್ತೆ. ನೋಡಿ, ರುಬ್ಬೋದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಾಯಿನ ಇಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಒಂದಿಷ್ಟು ಮೆಣಸನ್ನ ಹಾಕೋತಾ ಇದ್ದೀನಿ, ಇಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಆಮೇಲೆ ಇಷ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಅದು ಬೆಂದಮೇಲೆ ಅದರಲ್ಲಿರೋದು ಅವರೆಕಾಳು, ಬೆಂದಿರೋ ಅವರೆಕಾಳು ಸ್ವಲ್ಪ ಹಾಕ್ಕೊಂಡು, ಟೊಮೊಟೊ ಹಾಕ್ಕೊಂಡು, ಆ ಹುಣಸೆಹಣ್ಣು ಆಮೇಲೆ ಹಸಿಮೆಣ್ಸಿನ್ಕಾಯಿ ಇದ್ರಲ್ಲಿ ಹಾಕ್ಕೊಂಡು, ಆ ಬಸ್ತಿರೋ ನೀರನ್ನು ಬೇಯಿಸ್ಕೊಂಡು, ಈ ಖಾರ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಅದಕ್ಕೆ ಹಾಕಿ, ಉಪ್ಪು ರುಚಿಗೆ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಅದು ಉಪ್ಸಾರು ರೆಡಿಯಾಗುತ್ತೆ. ಬೆಂದಿರೋ ಕಾಳಲ್ಲಿ ಸ್ವಲ್ಪ ಇಲ್ಲಿ ಹಾಕಿರ್ತೀನಿ, ಇನ್ನು ಸ್ವಲ್ಪ ಕಾಳು ಇರುತ್ತಲ್ಲಿ. ಅದು ಪಲ್ಯದ ಥರ ಮಾಡ್ಕೋಬೋದು, ಒಗ್ಗರಣೆ ಹಾಕಿ, ಇಲ್ಲ ಹಂಗೆ ಬೇಕಾದ್ರೂ ತಿನ್ಬೋದು. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದರಲ್ಲಿದ್ದು ಮೆಣಸಿನ್ಕಾಯಿ, ಬೆಂದಿರೋ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾಯಿತು. ಈಗ ಟೊಮೊಟೊ ಹಣ್ಣನ್ನು, ಇದು ಸಿಪ್ಪೆ ನೋಡಿ, ಸಿಪ್ಪೆ ಬಿಡಿಸ್ಕೊಂಡಿದೆ. ಈ ಸಿಪ್ಪೆನ ಬಿಡಿಸ್ಕೊಂಡು ನೋಡಿ, ಸಿಪ್ಪೆನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಇದನ್ನು ರುಬ್ಬೋದಕ್ಕೆ ಹಾಕೊಂಬಿಡೋಣ. ನೆಕ್ಸ್ಟು ಇಲ್ಲಿ ಹುಣಸೆಹಣ್ಣು ಸ್ವಲ್ಪ ಹಾಕಿದ್ದೆ, ಅದನ್ನು ಹಾಕ್ಕೊಂಬಿಡೋಣ ರುಬ್ಬೋಕ್ಕೆ. ಆಮೇಲೆ ಈ ಕಾಳಲ್ಲಿ ಸ್ವಲ್ಪ ಇಷ್ಟು ಕಾಳು ತೊಗೊಂಡು ರುಬ್ಬೋದಕ್ಕೆ ಹಾಕೊಂಬಿಡೋಣ. ಆಮೇಲೆ ಈ ನೀರನ್ನು ಆದಷ್ಟು ಬೇಯಿಸೋಕ್ಕೆ ಬಿಟ್ಬಿಡೋಣ ಹಾಕ್ಬಿಟ್ಟು. ನೋಡಿ, ಈ ಕಾಳನ್ನು ಹಾಗೆ ತಿನ್ಬೋದು, ಇಲ್ಲ ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು. ಇದನ್ನು ಇಟ್ಕೊಳ್ಳೋಣ. ಈಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಒಂದು ಕುದಿ ಬರ್ತಾ ಇದ್ದಾಗ ಅಷ್ಟರೊಳಗೆ ಇದನ್ನು ರುಬ್ಕೊಂಡು ನುಣ್ಣಕ್ಕೆ ಇದಕ್ಕೆ ಹಾಕೋಣ. ನೋಡಿ, ಖಾರ ಚೆನ್ನಾಗಿ ನುಣ್ಣಕ್ಕೆ ರುಬ್ಬಿದ್ದೀನಿ. ಈ ಖಾರನ ಈಗ ಇದಕ್ಕೆ ಆಲ್ರೆಡಿ ಕುದಿ ಬಂದಿದೆ, ಇದಕ್ಕೆ ಬಸ್ಕೋತಾ ಇದ್ದೀನಿ. ಹೀಗೆ ಬಸ್ಕೊಂಡು ಇದನ್ನು ಅಲ್ಲಾಡಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಸಣ್ಣ ಉರಿಲಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬಸ್ಕೊಂಡಿದ್ದೀನಿ. ಇವಾಗಲೇ ಉಪ್ಪೇನಾದರೂ ಒಂಚೂರು ಕಮ್ಮಿ ಇದ್ದರೆ ಹಾಕೊಂಬಿಡ್ಬೇಕು. ಸೊ ಇದನ್ನು 10 ನಿಮಿಷ ಸಣ್ಣ ಉರಿಲಿ ಬೇಯಿಸೋಣ. ಸೊ ಬೇಯಿಸಾದ್ಮೇಲೆ ನಮ್ಮದು ಉಪ್ಸಾರು ರೆಡಿಯಾಗುತ್ತೆ. ನೋಡಿ, ನಮ್ಮ ಉಪ್ಸಾರು ರೆಡಿಯಾಗಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಸರಿಯಾಗಿದೆ. ಆಮೇಲೆ ಇದು ಅವರೆಕಾಳು, ಬೆಂದಿರೋ ಅವರೆಕಾಳು ನೆಂಚಿಗೆ. Thank you, bye bye.